ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. U P S C, K P S C ಪರೀಕ್ಷೆಗಳು, G P S T R, H S T R, P S T, T E T ಪರೀಕ್ಷೆಗಳನ್ನು ತಯಾರಿ ನಡೆಸುತ್ತಿರುವವರಿಗೆ ಈ ವಿಡಿಯೋ ಖಂಡಿತ ಯಶಸ್ವಿಯನ್ನು ಕೊಡ್ತದೆ. ಇದನ್ನು ಪೂರ್ಣವಾಗಿ ನೋಡಲೇಬೇಕು. ಈ ಪರೀಕ್ಷೆಗಳಲ್ಲಿ ಯಶಸ್ವಿಗೊಳಿಸಿ ಸಾಧಿಸಿದಂತಹ ಸಾಧಕರ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಇಲ್ಲಿ ತಂದಿದ್ದೇವೆ. ಸ್ಕಿಪ್ ಮಾಡದೆ ಪೂರ್ಣವಾಗಿ ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ವಿಡಿಯೋಗಳು ನಿಮಗೆ ಬೇಗನೆ ನೋಟಿಫಿಕೇಷನ್ ಸಿಗುತ್ತವೆ. ಹಾಗಾದರೆ ನೋಡೋಣ ಬನ್ನಿ. ಮೊದಲನೇದಾಗಿ U P S C ಆಕಾಂಕ್ಷಿಗಳಿಗೆ ಟಿಪ್ಸ್ ಏನಪ್ಪ ಅಂತಂದರೆ, K P S C ಮತ್ತು ಯು ಪಿ ಎಸ್ ಸಿಯಲ್ಲಿ I A S, K A ಎಸ್ನಂತಹ ಪರೀಕ್ಷೆಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡಿಬೇಕಾದ್ರೆ ಏನು ಮಾಡ್ತಾರೆ ಸಾಧಕರು, ಹೆಂಗೆ ಅಭ್ಯಾಸ ಮಾಡಿರ್ತಾರಪ್ಪ ಅಂತಂದರೆ, ಅವರು ಬರೇ ಕನಸು ಕಾಣೋದಿಲ್ಲ. ಅದಕ್ಕಾಗಿ ಕೆಲವೊಂದು ರೂಢಿಗಳನ್ನು, ಅಭ್ಯಾಸಗಳನ್ನು ಹಾಕಿಕೊಂಡಿರ್ತಾರೆ. ಆ ರೂಢಿಗಳು ಯಾವಪ್ಪ ಅಂತಂದ್ರೆ, ಮೊದಲನೇದಾಗಿ ನಿಯಮಿತ ಓದುವ ದಿನಚರಿ. ಟಾಪ್ ಸ್ಕೋರ್ ಪಡೆಯುವವರು ಸಾಮಾನ್ಯವಾಗಿ ಶಿಸ್ತುಬದ್ಧ ಹಾಗೂ ಅಚ್ಚುಕಟ್ಟಾದ ಓದುವ ದಿನಚರಿಯನ್ನು ಪಾಲಿಸಿಕೊಂಡು ಬರುತ್ತಾರೆ. ಇವರು ವಿವಿಧ ವಿಷಯಗಳಿಗೆ ನಿತ್ಯ ನಿರ್ದಿಷ್ಟ ಅವಧಿಯನ್ನು ಮೀಸಲಿಟ್ಟು ಅಧ್ಯಯನ ನಡೆಸುತ್ತಾರೆ. ಈ ಮೂಲಕ ಉತ್ತಮ ಓದಿನ ಬುನಾದಿಯನ್ನು ಹಾಕಿಕೊಳ್ಳುತ್ತಾರೆ. ಸೊ ಇದನ್ನು ನೀವು ಕೂಡ ಮಾಡಬೇಕು. ಎರಡನೇದಾಗಿ ಮಾದರಿ ಪರೀಕ್ಷೆ ಮತ್ತು ಸ್ವಯಂ ಮೌಲ್ಯಮಾಪನ. ಟಾಪರ್ಗಳು ನಿಯಮಿತವಾಗಿ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾರೆ. ಇದು ಅವರ ಜ್ಞಾನದ ಮೌಲ್ಯಮಾಪನ ಹಾಗೂ ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಗತ್ಯ ಎಂಬುದನ್ನು ಅರಿತುಕೊಳ್ಳಲು ಸಹಾಯಕ. ಅವರ ಪ್ರಗತಿಯ ಲೆಕ್ಕಾಚಾರ ಹಾಕಲು ಇದು ನೆರವಾಗುತ್ತದೆ. ಆದ್ದರಿಂದ ಮಾಡೆಲ್ ಕ್ವಶನ್ ಪೇಪರನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ನಾವು ಅದನ್ನು ಸಾಲ್ವ್ ಮಾಡುವ ಮುಖಾಂತರ ನಾವು ಯಾವ ವಿಷಯದಲ್ಲಿ ಎಷ್ಟು ತಿಳಿದುಕೊಂಡಿದ್ದೇವೆ ಎಂಬುದನ್ನು ಸ್ವಯಂ ಮೌಲ್ಯಮಾಪನ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಉತ್ತಮ ಸಂವಹನ ಕೌಶಲ್ಯ. ಯು ಪಿ ಎಸ್ ಸಿ ಟಾಪರ್ಗಳು ಉತ್ತಮ ಸಂವಹನ ಕೌಶಲ್ಯವನ್ನು ಹೊಂದಿರುತ್ತಾರೆ. ಸಂದರ್ಶನದ ವೇಳೆ ಬರವಣಿಗೆ ಅಥವಾ ಮಾತು ಎರಡೂ ವಿಧದಲ್ಲೂ ಕೂಡ ಅವರು ಆಲೋಚನೆಯನ್ನು ಸಮರ್ಥವಾಗಿ, ಸ್ಪಷ್ಟವಾಗಿ ವ್ಯಕ್ತಪಡಿಸಲು ಇದು ಸಹಾಯ ಮಾಡುತ್ತದೆ. ಆದ್ದರಿಂದ ನಾವು ಉತ್ತಮ ಸಂವಹನ ಕೌಶಲ್ಯವನ್ನು ಉತ್ತಮಗೊಳಿಸೋದ ಕಲಿಯಬೇಕು. ರಚನಾತ್ಮಕ ಮತ್ತು ವಿಮರ್ಶಾತ್ಮಕ ಯೋಚನೆ. ಟಾಪರ್ ವಿದ್ಯಾರ್ಥಿಗಳು ಉತ್ತಮ ರಚನಾತ್ಮಕ ಹಾಗೂ ವಿಮರ್ಶಾತ್ಮಕ ಯೋಚನಾ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇದು ಸವಾಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು, ಸಂಕೀರ್ಣ ಪ್ರಶ್ನೆಗಳಿಗೆ ಸಮರ್ಥವಾಗಿ ಉತ್ತರಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಯಾವುದೇ ಪ್ರಶ್ನೆಯನ್ನಾಗಿ ಪ್ರಶ್ನೆಯನ್ನಾಗಲಿ ನಾವು ವಿಮರ್ಶೆ ಮಾಡಿ ಬಿಡಿಸೋದನ್ನು ಕಲಿಯಬೇಕು.
ಸಮಯದ ನಿರ್ವಹಣೆ. ಯಶಸ್ವಿ ಅಭ್ಯರ್ಥಿಗಳು ಸಮಯದ ಮಹತ್ವವನ್ನು ಹೆಚ್ಚಾಗಿ ಅರಿತುಕೊಂಡಿರ್ತಾರೆ. ಇವರು ಟೈಮ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಉತ್ತಮವಾಗಿರ್ತಾರೆ. ಓದು, ರಿವಿಷನ್, ಅಭ್ಯಾಸ, ಪರೀಕ್ಷೆ ಬರೆಯುವ ಸಮಯ, ಹೀಗೆ ಎಲ್ಲ ಸಮಯವನ್ನು ಇವರು ಸಮರ್ಥವಾಗಿ ಹೊಂದಿಸಿಕೊಂಡಿರ್ತಾರೆ. ಆದ್ದರಿಂದ ಯಾವುದೇ ಪರೀಕ್ಷೆ, ನೀವು ಕೆ ಪಿ ಎಸ್ ಸಿ ಆಗಿರ್ಬೋದು, ಯು ಪಿ ಎಸ್ ಸಿ ಪರೀಕ್ಷೆ ಆಗಿರ್ಬೋದು, G P S T R ಆಗಿರ್ಬೋದು, ಯಾವುದೇ ಪರೀಕ್ಷೆ ತಯಾರಿ ನಡೆಸುವಂಥ ವಿದ್ಯಾರ್ಥಿಗಳು ಸಮಯದ ಕಡೆಗೆ ಲಕ್ಷ್ಯ ವಹಿಸಿ ಆಯಾ ವಿಷಯಕ್ಕೆ ಎಷ್ಟು ಟೈಮನ್ನು ಮ್ಯಾನೇಜ್ ಮಾಡಿಕೊಂಡು ಓದ್ತೀರ ಅನ್ನೋದನ್ನು ನಿಮಗೆ ಬಿಟ್ಟಿದ್ದು. ಒಂದೊಂದು ವಿಷಯಗಳಿಗೆ ನೀವು ಸರಿಯಾದ ಸಮಯವನ್ನು ಟೈಮ್ ಟೇಬಲ್ ಹಾಕಿದುಕೊಂಡು ಟೈಮ್ ವೇಸ್ಟ್ ಮಾಡದೆ ಓದಿದರೆ ಖಂಡಿತವಾಗಿಯೂ ಕೂಡ ನಿಮಗೂ ಕೂಡ ಯಶಸ್ವಿ ಮಾರ್ಕ್ಸ್ಗಳು, ಅಂಕಗಳು ಸಿಗುವುದು ಖಂಡಿತ. ಹೊಂದಿಕೊಳ್ಳೋದು ಮತ್ತು ಸ್ಥಿರತೆ. ಟಾಪರ್ ವಿದ್ಯಾರ್ಥಿಗಳು, ರ್ಯಾಂಕ್ ವಿದ್ಯಾರ್ಥಿಗಳು ಯಾವತ್ತೂ ಒಂದೇ ಚೌಕಟ್ಟಿನಲ್ಲಿ ಅಂಟಿಕೊಂಡಿರೋದಿಲ್ಲ. ಪರೀಕ್ಷೆಯ ಸ್ವರೂಪದಲ್ಲಿನ ಬದಲಾವಣೆಗೆ ಇವರು ತಕ್ಷಣ ಹೊಂದಿಕೊಳ್ಳುತ್ತಾರೆ ಹಾಗೂ ಸವಾಲುಗಳನ್ನು ಎದುರಿಸುವ ಸ್ಥಿರತೆಯನ್ನು ರೂಢಿಸ್ ರೂಢಿಸಿಕೊಂಡಿರುತ್ತಾರೆ. ಇದು ಇವರಿಗೆ ಸಾಕಷ್ಟು ರೀತಿಯಲ್ಲಿ ನೆರವಾಗುತ್ತದೆ. ಆದ್ದರಿಂದ ಯಾವುದೇ ವಿದ್ಯಾರ್ಥಿ ಆಯಾ ಪರೀಕ್ಷೆಯ ಸ್ವರೂಪ ಬದಲಾವಣೆಗೆ ನಾವು ಏನು ಮಾಡಬೇಕಾಗ್ತದೆ, ಆ ಬದಲಾವಣೆಗೆ ನಾವು ಹೊಂದಿಕೊಳ್ಳಬೇಕು. ಸಿಲೆಬಸ್ ಪ್ರತಿ ಬಾರಿ ಸ್ವಲ್ಪ ಚೇಂಜಸ್ ಆಗ್ತಿರ್ತದೆ, ಅದನ್ನು ನಾವು ಅರಿತುಕೊಂಡು ಅದಕ್ಕೆ ನಾವು ತಯಾರಿ ಮಾಡ್ಕೋಬೇಕು. ಆಸಕ್ತಿ ಹಾಗೂ ಸಮರ್ಥ ಅಧ್ಯಯನ. ನಾಗರಿಕ ಸೇವೆ ಸೇರಬೇಕೆಂಬ ಅನನ್ಯ ಹೆಬ್ಬಯಕೆ ಇರುವಂತಹ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಾಗಬೇಕಂತಹ ಕನಸನ್ನು ಕಟ್ಟಿಕೊಂಡ ವಿದ್ಯಾರ್ಥಿಗಳು ಛಲ ಮತ್ತು ಆಸಕ್ತಿಯನ್ನು ರೂಢಿಸಿಕೊಳ್ಳಬೇಕು. ಇದು ಅವರಿಗೆ ಸ್ಫೂರ್ತಿಯನ್ನು ತುಂಬುತ್ತದೆ. ಜೊತೆಗೆ ಸಮರ್ಥ ಅಧ್ಯಯನದತ್ತಲೂ ಇವರು ಗಮನ ಕೇಂದ್ರೀಕರಿಸುತ್ತಾರೆ. ಸಿಲೆಬಸ್ಸನ್ನು ವಿಷಯಗಳ ಜೊತೆಗೆ ಅವುಗಳ ಪರಿಕಲ್ಪನೆ ಹಾಗೂ ಅಂತಃ ಸಂಬಂಧಗಳ ಬಗ್ಗೆ ಇವರು ತಿಳಿದುಕೊಂಡಿರುತ್ತಾರೆ. ಈ ರೀತಿಯ ರ್ಯಾಂಕ್ ವಿದ್ಯಾರ್ಥಿಗಳ ಅಧ್ಯಯನ ಮಾಡುವಂತಹ ವಿಧಾನಗಳನ್ನು, ಟಿಪ್ಸ್ಗಳನ್ನು ನೀವು ಅಳವಡಿಸಿಕೊಂಡು ಯಶಸ್ವಿ ಆಗಲೆಂದು ನಾವು ಬಯಸುತ್ತೇವೆ. ಎಲ್ಲರಿಗೂ ಧನ್ಯವಾದ. ಈ ರೀತಿ ಬೇರೆ ಬೇರೆ ವಿಷಯಗಳು ನಿಮಗೆ ಅಧ್ಯಯನಕ್ಕೆ ಸಹಾಯಗಳು ಸಹಾಯಕವಾಗುವಂಥ ವಿಷಯಗಳು ನಾವು ನಿಮಗೆ ಕೊಡ್ತೇವೆ. ಅಂತಹ ವಿಷಯಗಳು ನಿಮಗೆ ಸಿಗಬೇಕಾದರೆ ಕೇವಲ ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.